ಇಂದಿನ ದೇವರ ವಾಗ್ದಾನ ಯೆರೆಮಿಯಾ ಮೂವತ್ತೊಂದು ಮೂರು. ನಾನು ನಿನ್ನನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದಲೇ, ಆದ ಕಾರಣ ನಿನ್ನನ್ನು ಮಮತೆಯಿಂದ ಸೆಳೆದುಕೊಂಡಿದ್ದೇನೆ. ಮೊದಲನೆಯ ಮನುಷ್ಯನಾದ ಆದಾಮನಿಂದ ಈ ಭೂಲೋಕದಲ್ಲಿ ಹುಟ್ಟುವ ಕೊನೆಯ ಮನುಷ್ಯನವರೆಗೆ ದೇವರು ತನ್ನ ಸ್ವರೂಪದಲ್ಲಿ ತನ್ನ ಹಾಗೆಯೇ ರೂಪಿಸಿದನು. ತನ್ನ ಕೈಯಿಂದ ಪ್ರೀತಿ ಮಮತೆಯಿಂದ ಸೃಷ್ಟಿಸಿದ್ದಾನೆ. ದೇವರಿಗೆ ಮನುಷ್ಯನೆಂದರೆ ಬಹಳ ಪ್ರೀತಿ. ನಾವು ಸದಾಕಾಲ ಯುಗ ಯುಗಾಂತರಕ್ಕೂ ಆತನೊಂದಿಗೆ ಇರಬೇಕು ಎಂದು ಕ್ರಿಸ್ತ ಯೇಸು ಶಿಲುಬೆಯ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟು ತನ್ನ ರಕ್ತದಿಂದ ನಮ್ಮನ್ನು ತೊಳೆದು ನಮ್ಮ ಪಾಪಗಳನ್ನು ಕ್ಷಮಿಸಿದನು, ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡಿದ್ದಾನೆ. ದೇವರ ಸಮ್ಮುಖದಲ್ಲಿ ನಿಂತುಕೊಳ್ಳುವ ಭಾಗ್ಯವನ್ನು ಕೊಟ್ಟಿದ್ದನು. ಕಣ್ಣುಗಳನ್ನು ಮುಚ್ಚಿಕೊಂಡರೆ ಪ್ರಾರ್ಥಿಸಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ತಂದೆ, ನಿಮಗೆ ಸ್ತೋತ್ರಗಳು. ಸ್ವಹಸ್ತದಿಂದ ನಮ್ಮನ್ನು ರೂಪಿಸಿ ಪ್ರೀತಿ ಮಮತೆಯಿಂದ ಸೃಷ್ಟಿಸಿದೀಯ ಮತ್ತು ಯೇಸುವಿನ ರಕ್ತದಿಂದ ನಮ್ಮನ್ನು ಪರಿಶುದ್ಧಗೊಳಿಸಿದೀಯ. ನಿಮ್ಮ ಅಪಾರ ಪ್ರೇಮಕ್ಕೆ ತಲೆಬಾಗಿಸಿ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಅಲ್ಪ ಸ್ತೋತ್ರಗಳನ್ನು ಕ್ರಿಸ್ತೇಸುವಿನ ನಾಮದಲ್ಲಿ ಸಲ್ಲಿಸುತ್ತಿದ್ದೇನೆ ತಂದೆ, ಆಮೇನ್.